KSRTC BMTC ನೌಕರರ ಸಂಘದ ಅಧ್ಯಕ್ಷರಾದಂಥ ನಂಜುಂಡೇಗೌಡರು ಹಾಗೂ ಅವರ ಪದಾಧಿಕಾರಿಗಳೆಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಇದೇ ತಿಂಗಳು 9ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಸಮಾವೇಶ ನಡೆದಿರುವುದು ತಮ್ಗೆಲ್ಲರಿಗೂ ಗೊತ್ತಿದೆ. ಅದು ಐತಿಹಾಸಿಕ ಒಂದು ಚರಿತ್ರೆಯಲ್ಲಿ ಉಳಿತಕ್ಕಂತ ಸಮಾವೇಶ. ಅದು 60 ವರ್ಷ ಮೇಲ್ಪಟ್ಟವರೆಲ್ಲ ನಾವು ಮುದುಕರಲ್ಲ ಅಂತಂದ್ರು ತಾವೆಲ್ಲರೂ ಸೇರಿ ತೋರಿಸ್ಕೊಟ್ಟಿರ ಸ್ನೇಹಿತರೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಸಾಮಾಜಿಕ ಕಾರ್ಯಕರ್ತರಾದಂತ ಚಂದ್ರೇಗೌಡರನ್ನವರು ನಮಗೆ ನಡೀತಕ್ಕಂತ ಈ ಅನ್ಯಾಯವನ್ನ ಅವರು ಕೂಡ ಪ್ರತಿಭಟನೆ ಮಾಡಕ್ಕೆ ಪ್ರತಿಯೊಂದು ನಮ್ಮ ಪ್ರತಿಭಟನೆ ಸಭೆಯಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಖ್ಯವಾಗಿ ಇದು ಕೋರ್ಟಲ್ಲಿ ಆಯ್ತು, ಡೆಲ್ಲಿಯಲ್ಲಿ ಕೂತ್ಕೊಂಡು ಧರಣಿ ಮಾಡಿದ್ದಾಯ್ತು, ಎಲ್ಲ ಮುಗೀತು. 22ರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರುವ ಒಂದು ಆರ್ಡರ್ನ, ಒಂದು ತೀರ್ಪನ್ನ ಏನು ಕೇರ್ ಮಾಡ್ತಾ ಇಲ್ಲ ಅವರು. ಯಾರು? PF ಆಫೀಸ್ನವರು, PF office ಅವರು, ಸೆಂಟ್ರಲ್ ಕೇಂದ್ರ ಸರ್ಕಾರದ ಅದಕ್ಕೆ ಸಂಬಂಧಿಸಿದ ಮಂತ್ರಿ ಮಹೋದಯರು 2022ರಿಂದ ಬರೀ ಆಶ್ವಾಸನೆಗಳನ್ನೇ ಕೊಡ್ತಾ ಇದ್ದಾರೆ ನಮ್ಮ ಸಚಿವರು, ನಮ್ಮ ನಾಯಕರಿಗೆ. ಆದರೆ ಅವರು ಯಾವತ್ತೂ ಎದೆಗುಲ್ತಾ ಇಲ್ಲ, ಅಂದ್ರೆ ಬೇಜಾರು ಪಡ್ತಾ ಇಲ್ಲ, ಹೆದರ್ಕಂತ ಇಲ್ಲ. ನಮ್ಮ ಕರ್ನಾಟಕದಲ್ಲಿ KSRTC BMTC ನೌಕರರ ಸಂಘದ ಅಧ್ಯಕ್ಷರಾದಂತ ನಂಜುಂಡೇಗೌಡರು ಯಾವ ತರ 8-10 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೋ, ಈಗ ಒಂದು 4-5 ವರ್ಷದಿಂದ ಕೇಂದ್ರದಲ್ಲಿ NAC ನಾಯಕರಾದಂತಹ ಕಮಾಂಡರ್ ಅಶೋಕ್ ರಾವತ್ ರವರು ಅದೇ ರೀತಿ ನಮ್ಮ ದೇಶದಾದ್ಯಂತ ಹೋರಾಟ ನಡೆಸ್ತಾ ಮುನ್ನಡೆಸ್ತಾ ಇದ್ದಾರೆ. ಇದು ಇವತ್ತೆಲ್ಲ ನಾಳೆ ಅವರು ಮಾಡ್ತಕ್ಕಂತ ಹೋರಾಟಗಳ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದರ ಪ್ರತಿಫಲ ನೀವು ನಾವೇ ಅನುಭವಿಸ್ತಕ್ಕಂಥವ್ರು. ಆದ್ರೆ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥವ್ರು ಯಾರು, ಹೋರಾಟ ಮಾಡೋರು ಯಾರು? ನೀವು ನಾವೇ. ಎಲ್ಲೋ ಯಾರೋ ಕೂತ್ಕೊಂಡು ಏನೋ ಮಾಡ್ತಾ ಇದ್ದಾರೆ ಅಂತ ಸಾಧ್ಯವಿಲ್ಲ. ಅದು ಇದೇ ತರನೇ 7-8 ವರ್ಷಗಳಿಂದ ನಡೀತಾ ಇದೆ. ಅದಕ್ಕೋಸ್ಕರ ಈ ಹೋರಾಟಗಳನ್ನ ತೀವ್ರಗೊಳಿಸ್ಬೇಕು. ಈಗ ಕಳೆದ 9, 11, 10, 11ನೇ ತಾರೀಕು CBT meeting ಅಂದ್ರು. ನಾವೇನೋ ಬಹಳ ಖುಷಿ ಪಟ್ವಿ. ಏನೋ ಬೆಂಗಳೂರಲ್ಲೇ CBT ನಡೀತಾ ಇದೆ, ಎಲ್ಲೆಲ್ಲ ಬೇರೆ ರಾಜ್ಯಗಳಲ್ಲಿ ನಡೀತಾ ಇತ್ತು, ಬೆಂಗಳೂರಲ್ಲಿ ನಡೀತಾ ಇದೆ. ನಾವೆಲ್ಲ ಹೋಗಿ ನಮ್ಮ ಕಷ್ಟ ಸುಖಗಳು ಅವ್ರ ಹತ್ರ ಹೇಳ್ಕೊಳ್ಳೋಣ ವಿನಯದಿಂದಾನೇ, ಇನ್ನೇನ್ ಫೈಟಿಂಗ್ ಏನಲ್ಲ. ಈ ತರ ಪ್ಲಾನಕ್ಕೂ 9ನೇ ತಾರೀಕು ನಮ್ಮ ಸಂಘದ ಅಧ್ಯಕ್ಷರಾದಂತ ನಂಜುಂಡೇಗೌಡರು ನಮ್ಮ ಎಲ್ಲಾ ವಿಭಾಗಗಳನ್ನ ಸೇರಿ, ಎಲ್ಲಾ ವಿಭಾಗಗಳ ನಿವೃತ್ತ ನೌಕರನ್ನ ಸೇರಿ ಒಂದು ಸಮಾವೇಶ ನಡೆಸಿದ್ವಿ. ಅದೆಲ್ಲ ತಮ್ಗೆಲ್ಲ ಗೊತ್ತೇ ಇದೆ. ಈ ಸಮಾವೇಶ ಅನೌನ್ಸ್ ಆದ ತಕ್ಷಣ ಪೇಪರ್ ಅಲ್ಲಿ ಮೀಡಿಯಾದಲ್ಲಿ ಬಂತಲ್ಲ, 10, 11ನೇ ತಾರೀಕು ನಡೀತಕ್ಕಂಥ CBT meeting ಪಲಾಯನ ಮಾಡ್ಬಿಟ್ಟು, ಏನು ನಿಮ್ಮ ಶಕ್ತಿ ಆ ತರ ಇದೆ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ.
ಚಂದ್ರ ಬಂದ, ಫೋನ್ ಮಾಡಿ, ಫೋನ್ ಮಾಡಿ.
ನಿವೃತ್ತರು, ನಾವೆಲ್ಲ 60 ವರ್ಷ ಮೇಲ್ಪಟ್ಟವರು, ಇವ್ರಿಗೇನು ಶಕ್ತಿ ಇಲ್ಲ ಅಂತ ಹೇಳ್ತಾ ಇದ್ರು. ಆ ಶಕ್ತಿ ಏನ್ ಅನ್ನೋದು ಕಳೆದ 9ನೇ ತಾರೀಕು ತೋರಿಸಿದ್ದಾರೆ ನೀವು. ಆ ಶಕ್ತಿ ನೋಡಿ ಅವರು ಇಲ್ಲಿಂದ ನಮ್ಮ ರಾಜ್ಯದಿಂದಾನೇ ಡೆಲ್ಲಿಗೆ ಹಾಕೊಂಡ್ರು. ಇರ್ಲಿ, ಅಲ್ಲಿಗೆ ಹಾಕೊಂಡ್ರು ಕೂಡ ಏನು ಪ್ರತಿಫಲ ಇಲ್ಲ. ನಡೀತಾ ಇದೆ, ನಿಮ್ಗೆ ಏನ್ ಬೇಕೋ ಅದೆಲ್ಲ ನಾವು ಹೇಳಿದೀವಿ, ಅಲ್ಲಿ ನಡೀತಾ ಇದೆ, ಪ್ರೋಸೆಸ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ವಿಧವಾದ ಆಶ್ವಾಸನೆಗಳು ಬಂದಿಲ್ಲ. ಒಂದು ಬರವಣಿಗೆ ಮುಖಾಂತರ, ಲಿಖಿತ ಮುಖಾಂತರ ಒಂದು ಇದು ಕೊಟ್ಟಿದ್ದಾರೆ ಅಂತ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ NSC ನಾಯಕರಿಗೆ. ಅದು ಎಷ್ಟು ಮಾತ್ರ ಸಫಲತೆ ಕಾಣ್ತೀವಿ ಅನ್ನೋದು ಕಾದ್ ನೋಡ್ಬೇಕಾಗುತ್ತೆ. ಆದ್ರೆ ಆ ಪತ್ರ ಏನೇ ಇರ್ಲಿ, ಆ ನಾಯಕರು ಯಾರೇ ಇರ್ಲಿ, ನಮ್ಮ ಹೋರಾಟ ಮಾತ್ರ ನಡೀತಾನೆ ಇರಬೇಕು. ಇಲ್ಲ ಅಂತಂದ್ರೆ ಮುದುಗರು ಸಣ್ಣಗ ತಣ್ಣಗಾಗ್ಬಿಟ್ರಪ್ಪ ಅಂತ ಅಂದ್ಬಿಟ್ಟು ಅವರು ಮುಚ್ಚಾಗ್ಬಿಡ್ತಾರೆ. ಅದಕ್ಕೋಸ್ಕರ ಪ್ರತಿ ತಿಂಗಳು ನಿಧಿ ಅಪ್ಕಾನಿ ಕಿಟ್ಟು ತಿಂಗಳ ಕೊನೆಯ ಭಾಗದಲ್ಲಿ 27, 28 ಒಂದ್ ದಿವಸ ಬರ್ತದೆ. ಆ ದಿವಸ ನಾವು ಪ್ರತಿಭಟನೆ ಮಾಡ್ತಾನೆ ಇದೀವಿ. ಆಮೇಲೆ ಪ್ರತಿ ತಿಂಗಳು ಮೊದಲನೇ ಭಾನುವಾರ ಲಾಲ್ಬಾಗಲ್ಲಿ ಮಾಡ್ತಾ ಇದೀವಿ. ಇದರ ಬಿಸಿ ಏನಿದೆ, ನೀವು ಕೊಡ್ತಕ್ಕಂತ ಬಿಸಿ ಅಲ್ಲಿ ತಟ್ತಾ ಇದೆ. ಅಷ್ಟು ಸುಲಭವಾಗಿ ಅನ್ಕೋಬೇಡಿ. ನೀವು ಹೋರಾಟ ಮಾಡ್ತಾ ಇರೋ, ನಾವೆಲ್ಲರೂ ಸೇರ್ಕೊಂಡು ಹೋರಾಟ ಮಾಡ್ತಾ ಇರೋ ಪ್ರತಿಫಲ ನಮಗೆ ದಕ್ಕೇ ದಕ್ಕುತ್ತೆ. ಹತ್ತಿರದಲ್ಲೇ, ಇವತ್ತಲ್ಲ ನಾಳೆ. ಯಾರು ಯಾರು ದುತಿಗಳ ಅವಶ್ಯಕತೆ ಇಲ್ಲ, ಬೇಜಾರು ಪಡಬೇಡಿ, ನಿರುತ್ಸಾಹ ಪಡಬೇಡಿ. ಏನಪ್ಪಾ ಇದು ತಿಂಗಳಿಗೆ ಎರಡು ಸಾರಿ ಹೋಗ್ತಾ ಇದೀವಿ ಎಲ್ಲ ಮುದುಕರು ಅಂತ ಅಂದ್ಬಿಟ್ಟು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲೇ ಆರ್ಡರ್ ಆಗಿದೆ, ಆರ್ಡರ್ ಆಗಿ 3-4 ವರ್ಷ ಆಗ್ತಾ ಇದೆ. ಈಗ ಮತ್ತೆ ಪ್ರತಿಯೊಂದು ರಾಜ್ಯದಲ್ಲಿ ಪಕ್ಕದ ಕೇರಳ ಆಗ್ಲಿ, ತಮಿಳುನಾಡು ಆಗ್ಲಿ, ಹಿಮಾಚಲ್ ಪ್ರದೇಶ ಆಗ್ಲಿ, ನಮ್ಮ ನಾಯಕರು ಹೇಳ್ದಂಗೆ ಅವರವರ ರಾಜ್ಯದಲ್ಲಿ ಇರ್ತಕ್ಕಂಥ ಹೈಕೋರ್ಟ್ಗೆ ಒಂದೊಂದು ಕೇಸ್ ಹಾಕಿದ್ದಾರೆ. ಆ ಕೇಸಲ್ಲಿ ಕೂಡ ಗೆದ್ದಿದ್ದಾರೆ ಅವರು. ಅಂದ್ರೆ ನಮ್ಮಂತವರೇ EPS95 ನಿವೃತ್ತರೇ ಅವರು ಕೂಡ. ನಾವು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಾದ್ಯಂತ ನಮ್ಮ EPS ಪಿಂಚಣಿದಾರರು ಏನಿದ್ದಾರೆ, ನಾವು ಹೈಕೋರ್ಟ್ ಕೇಸ್ ಹಾಕೋಣ, ಆ ನ್ಯಾಯಾಂಗದ ಮುಖಾಂತರ ಆದ್ರೂ ಬಿಸಿ ಮುಟ್ಟಿಸೋಣ ಅಲ್ಲಿಗೆ. ಈಗ ಒಂದೇ ಮಾರ್ಗದಲ್ಲಿ ಹೋರಾಟ ಹೋಗ್ತಾ ಇದ್ದಾರೆ, ಯಾವುದೇ ಆಗ್ಲಿ ಸಫಲತೆ ಕಾಣುವುದಿಲ್ಲ ಸ್ನೇಹಿತರೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಎಲ್ಲರೂ ಅನುಭವಸ್ಥರೇ ಇಲ್ಲಿರುವುದು. ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ರೆ ಅದು ಯಶಸ್ಸು ಕಾಣಲ್ಲ. ಕಾಣದಿರ ಇದ್ರೆ ಪದೇ ಪದೇ ಅದೇ ದಾರಿಯನ್ನು ಇಲ್ಲೇ ಹೋಗೋದು ತಪ್ಪಾಗುತ್ತೆ. ಅದಕ್ಕೋಸ್ಕರ ಒಂದು ಹೋರಾಟದ, ಬಲವಾದ ಹೋರಾಟದ ಮಾರ್ಗವನ್ನ ನಾವು ನಮ್ಮ ನಾಯಕರು ಹುಡುಕಿ ಕೊಡ್ತಾರೆ, ಆ ದಾರಿಯಲ್ಲಿ ಹೋಗೋಣ. ಇನ್ನೊಂದು ರೀತಿ ಏನಂತ ನ್ಯಾಯಾಂಗದ ಮುಖಾಂತರ ಕೂಡ ನಾವು ಹೈಕೋರ್ಟ್ಗೆ ಹಾಕಿ ಕೇಸ್ ಹಾಕೋ ಮುಖಾಂತರ ಒಂದು ಬಿಸಿಯನ್ನ ಅಲ್ಲಿ ಮುಟ್ಟಿಸೋಣ ಅಂತ ಹೇಳ್ತಾ, ಈಗಲೇ ಬಹಳ ತಡವಾಗಿದೆ, ದಯವಿಟ್ಟು ಈ ಚಳಿಗಾಲ ಒಂದಿದೆ, ಮಳೆ ಒಂದು ಇದಾಗತ್ತೆ, ಅದಕ್ಕೋಸ್ಕರ ಹೆಚ್ಚಿನ ಸಮಯ ತಗೊಂಡಿದ್ದಾರ. ನನಗೆ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸರಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.